ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಹಿರಿಯರಿಗೆ, ನನ್ನ ಗೆಳೆಯರಿಗೆ, ಇಲ್ಲಿ ಕೂತಿರುವಂಥ ಗೆಳತಿಯರಿಗೆ, ಗೆಳೆಯರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ ಹಿಂಗೆ ಈ ಕಡೆ ಬಂದಾಗ. ಎರಡು ಅಪ್ಪುಗೆಯಿಂದ ಶುರು ಮಾಡ್ತೀನಿ ನಾನು. ಜೀವನದಲ್ಲಿ ಪ್ರೇಮಲೋಕ ಶುರು ಮಾಡಿದಾಗ ಪಿಕ್ಚರ್ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಅಪ್ಕೋತಾರೆ, ಹತ್ಕೊಂಡು ಹಿಂದೆ ಅಳ್ತಾರೆ ಅವರು. ಆಮೇಲೆ ಇನ್ನೊಂದು ಅಪ್ಪಿಗೆ ನಮ್ಮ ಅಪ್ಪದು ಯಾವಾಗಲೂ ಎದೆ ಮೇಲೆ ಬಂದು ಅಪ್ಕೋತಾರೆ. ಇವೆರಡು ಅಪ್ಪಗೆ ಏನ್ ಹೇಳುತ್ತೆ ಅಂದ್ರೆ, ಕಣ್ಣೀರು ಯಾವಾಗಲೂ ನಮ್ಮ ಹಿಂದೆ ಇರಬೇಕು, ನಗು ಯಾವಾಗಲೂ ಮುಂದೆ ಇರಬೇಕು. ಇದೇ ತುಂಬಾ ಮುಖ್ಯ ಜೀವನಕ್ಕೆ. ಇಲ್ಲಿ ಬರ್ತಿರ್ಬೇಕಾದ್ರೆ ನನಗೆ ಫಸ್ಟು ಹಂಪಿ ಫಂಕ್ಷನ್ಗೆ ಬರ್ತೀನಿ ಅಂದ ತಕ್ಷಣ, ಈ ಫಂಕ್ಷನ್ ಶುರುವಾಗಿ ನಿಮಗೆ ಮೂವತ್ತಾರು ಮೂವತ್ತೇಳು ವರ್ಷ ಆಗ್ತಾ ಬಂತು. ಪ್ರೇಮಲೋಕ ಶುರುವಾಗಿದ್ದು ಮೂವತ್ತಾರು ಮೂವತ್ತೇಳು ವರ್ಷ ಆಯಿತು. ಸೊ ನನಗೂ ಇದಕ್ಕೆ ತರ್ಟಿ ಸಿಕ್ಸ್ ಇಯರ್ಸ್ ತಗೋತು ನಾನು ಹಂಪಿಗೆ ಬರೋದಕ್ಕೆ ಇವತ್ತು. ಅಂದ್ರೆ ಯಾವಾಗ ಬಂದಿದ್ದೀನಿ ಹಂಪಿಗೆ ಅಂದ್ರೆ, ಮತ್ತೆ ಇನ್ನೊಂದು ಪ್ರೇಮಲೋಕ ಶುರು ಮಾಡಬೇಕು ಅಂತ ಕನಸು ಕಂಡಾಗ ಈ ಊರು ನನ್ನ ಕರೆಸ್ಕೊಂಡಿದ್ದೆ. ಇವಾಗ ನಮಗೆ ಗೊತ್ತಿರೋದೆಲ್ಲ ಸಿನಿಮಾ ಸಿನಿಮಾ ಸಿನಿಮಾ, ಇದು ಬಿಟ್ಟರೆ ನನಗೆ ಬೇರೆ ಏನೂ ಗೊತ್ತಿಲ್ಲ ನನಗೆ. ನೀವು ಕೊಡೋ ಪ್ರೀತಿ ಮೊದಲು ಗೆಲ್ಲುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಪ್ರೀತಿಗೋಸ್ಕರ ನಾವು ಹಂಬಲಿಸ್ತೀವಿ ಪ್ರತಿ ದಿವಸ. ನಾನಂತೂ ಇಡೀ ಜೀವನ ಕಾದಿರೋದು ಒಂದಕ್ಕೆ ರೀ, ಪ್ರೀತಿ ಪ್ರೀತಿ ಪ್ರೀತಿ, ಬೇರೆ ಗೊತ್ತೇ ಇಲ್ಲ ನನಗೆ. ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟೋಗಿರೋದು ಇದು ಒಂದೇ. ನಾನೇನಾದ್ರೂ ಇಷ್ಟು ದೂರ ಟ್ರಾವೆಲ್ ಮಾಡಿದ್ದೀನಿ, ಮೂವತ್ತಾರು ಮೂವತ್ತೆಂಟು ವರ್ಷ ಆಯಿತು ಪ್ರೇಮಲೋಕ ಮಾಡಿ. ಆದರೂ ಒಂದು ಸಿನಿಮಾ ಇವತ್ತುವರೆಗೂ ಮೆಲುಕಾಕತ್ತೆ ಅಂದರೆ ನಾವು ಮಾಡೋ ಒಂದು ಒಳ್ಳೆಯ ಕೆಲಸ ಎಷ್ಟು ವರ್ಷ ಬೇಕಾದರೂ ನಮ್ಮನ್ನು ಬದುಕಿಸುತ್ತೆ ಅನ್ನೋದಕ್ಕೆ ಆ ಪ್ರೇಮಲೋಕನೇ ಸಾಕ್ಷಿ. ಅದಕ್ಕೆ ನಾನಿಲ್ಲಿ ಆನೆ ನೋಡಿದೆ, ನಾನಿಲ್ಲಿ ಆನೆ ನೋಡಿದ ತಕ್ಷಣ ನೆನಪಾಗೋಯ್ತು. ನಾನು ಮೊದಲನೇ ಪಿಕ್ಚರ್ ಖರ್ಚು ಮಾಡಿದಾಗ ಕನ್ನಡ ಇಂಡಸ್ಟ್ರಿಲಿ ಹತ್ತು ಲಕ್ಷ ರೂಪಾಯಿಗೆ ಒಂದು ಸಿನಿಮಾ ಮಾಡೋರು. ಬಿಟ್ಟರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ಸ್ವಲ್ಪ ಖರ್ಚು ಜಾಸ್ತಿ ಆಗೋದು. ನಾನು ಅವತ್ತಿಗೆ ಒಂದು ಕಾಲು ಕೋಟಿ ಖರ್ಚು ಮಾಡಿದ್ದೆ ನಾನು. ನಮ್ಮಪ್ಪ ಬೆಡ್ರೂಮ್ ಕರೆದು, ಇವನೊಬ್ಬ ವೈಟ್ ಎಲಿಫೆಂಟ್, ಇವನು ಇವನ್ ಇಟ್ಕೊಂಡು ಸಿನಿಮಾ ಮಾಡೋಕ್ಕಾಗತ್ತಾ, ಇವನು ಮಾಡೋ ದುಡ್ಡು ಬರೋದೇ ಇಲ್ಲ ಅಂದರು. ನನಗೆ ದುಡ್ಡು ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ಬದುಕಕ್ಕೆ ದುಡ್ಡು ಬೇಕು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ನನ್ನ ನಮ್ಮಪ್ಪ ಹಂಗೆ ಸಾಕಿದ್ರು ನನಗೆ. ಬಟ್ ಆ ಪಿಕ್ಚರ್ ಅವತ್ತು ಒಂದು ಕಾಲು ಕೋಟಿ ಅಲ್ಲ ರೀ, ಅದನ್ನೆಲ್ಲೋ ದಾಟ್ಕೊಂಡು ಕರ್ಕೊಂಡು ಹೋಯ್ತದು. ಅದು ನೀವೇ ಕಾರಣ. ಸೊ ಈ ಥರ ಒಂದೊಂದು ಮೆಟ್ಲು ಹತ್ತಬೇಕಾದ್ರೆ ಪ್ರತಿ ಸಾರಿ ಎಲ್ಲರೂ ಹೇಳ್ತಾರೆ ನಿಮ್ಮ ಗೆಲುವು ಏನು ಅಂತ. ನನ್ನ ಗೆಲುವು ನನ್ನ ಹತ್ರ ಇಲ್ಲವೇ ಇಲ್ಲ ರೀ. ಅದು ನನ್ನ ಗೆಲುವು, ನನ್ನ ಸೋಲು, ಅದು ನಿಮ್ಮ ಕೈಲಿದೆ, ಅದು ನಿಮಗೆ ಬಿಟ್ಟಿದ್ದು. ನನ್ನ ಮೊನ್ನೆ ನಮ್ಮ ಶೋಲಿ ನಮ್ಮ ಅರುಣ್ ಸಾಗರ್ ಹೇಳ್ತಾರೆ ಒಂದು ಶೋಲಿ, ನಮ್ಮ ಯಜಮಾನರು ಸೋಲ್ತಾರೆ, ಅವಾಗ ಅವಾಗ ಗೆಲ್ತಾರೆ, ನೋಡಲ್ವಾ ನೀವು ಅಂತ ಹೇಳಿದ್ರು. ನಾನು ಸೋತೆ ಇಲ್ಲ, ನಾನು ಒಪ್ಪೋದು ಇಲ್ಲ ಸೋತೆ ಅಂತ. ನಾನು ನಾನು ಅನ್ಕೊಂಡಂಗೆ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಆಸೆ. ನೀವು ನೋಡಲಿಲ್ಲ ಅನ್ನೋದು ದುಃಖ ಆಗುತ್ತೆ, ಬಟ್ ನೋಡಲಿಲ್ಲ ಅಂತ ನಾನು ಅದನ್ನ ಬಿಟ್ಕೊಡಕ್ಕೆ ರೆಡಿ ಇಲ್ಲ. ನಾನು ದುಡ್ಡು ಮಾಡದೇ ಇರ್ಬೋದು ಸಿನಿಮಾ, ಪ್ರತಿ ಸಿನಿಮಾನು ದುಡ್ಡು ಮಾಡ್ಬೇಕನ್ನೋದೇ ಮುಖ್ಯ ಅಲ್ಲ. ಒಂದು ಗೆಲುವನ್ನ ದುಡ್ಡಿಂದ ಲೆಕ್ಕ ಹಾಕೋದೇ ತಪ್ಪು. ಅನ್ಕೊಂಡಂಗೆ ಸಿನಿಮಾ ಮಾಡಿದೆ ಅನ್ನಲ್ಲ ನಾನು, ಅದು ನನಗೆ ಗೆಲುವು ನನಗೆ. ಬಟ್ ನಿಮಗೆ ಇಷ್ಟ ಆಗುವಂಥ ಸಿನಿಮಾ ಮಾಡೋದಕ್ಕೆ ಒಂದು ವರ್ಷ ಕ ಸುಮ್ಮನೆ ಕೂತಿದ್ದೀನಿ ನಾನು. ಎಲ್ಲರೂ ಅನ್ಕೊಂಡ್ರು ಸುಮ್ಮನೆ ಕೂತಿದ್ದೀನಿ ಅಂತ. ಸುಮ್ಮನೆ ಕೂತಿಲ್ಲ ರೀ, ಮತ್ತೆ premaloka ಕಟ್ಕೊಡ್ತೀನಿ ನಿಮಗೆ. ಮತ್ತೆ ಮನೆ ಮನೇಲಿ ಹಾಡು ಮೇಲ್ಕೆ ಹಾಕ್ಬೇಕು ನೀವು. ನಾನು premaloka ಮಾಡಬೇಕಾದ್ರೆ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ನಮ್ಮದು, ರೆಕಾರ್ಡಿಂಗ್ ಮಾಡಬೇಕಾದ್ರೆ ಇಡೀ ಚೆನ್ನೈಯಲ್ಲಿರೋ ಅಷ್ಟು ಜನ ಆರ್ಕೆಸ್ಟ್ರಾ ಬಾರಿಸೋರು, ವೈಲೆನ್ಸಿಂದ ಹಿಡಿದು ಎಲ್ಲ ನನ್ನ ಸ್ಟುಡಿಯೋ ಒಳಗಿರೋರು, ನೂರೈವತ್ತು ಜನ ಮ್ಯೂಸಿಕ್ ಬಾರಿಸಿದ ಅವತ್ತು ಇವತ್ತವರೆಗೂ ನೀವು ಮೆಲುಕಾಗ್ತಾ ಇದ್ದೀರಾ ಅಂದರೆ, ಇವತ್ತು ಆ ನೂರೈವತ್ತು ಜನ ನಾನು ಬಾರಿಸಿದ್ದು ವೈಲೆನ್ಸು. ಆದರೆ ನೀವು ಇವತ್ತು ಕೇಳ್ತಿರೋದು ವೈಲೆನ್ಸು. ನೀವೆಲ್ಲ ಗನ್ ಬೇಕು ಇವತ್ತು ನಿಮಗೆ. ನಾನು ರಾಗದಲ್ಲೇ ಹೊಡ್ಕೊಂಬಂದವನು ನಾನು ನಾನು ಯಾವತ್ತು ಶೂಟ್ ಮಾಡ್ಕೊಂಡ್ ಬಂದವನು ಅಲ್ವೇ ಅಲ್ಲ. ನಾನು ಮನಸ್ಸುಗಳಿಗೆ ಏನು ಮಾಡ್ದವನು, ಆದರೆ ಇವತ್ತೆಲ್ಲ ಬೇರೆ ಕಡೆ ಗುರಿ ಇಟ್ಟವ್ರು ಎಲ್ಲರೂ. ಮತ್ತೆ ನಾನು ಮತ್ತೆ ನೂರ ಐವತ್ತು ವೈಲೆನ್ಸ್ ಸಮೇತನೇ ಸಿನಿಮಾ ಮಾಡ್ಕೊಂಡ್ ಬರ್ತೀನಿ ಹೊರತು ಈ ಗನ್ ಇಟ್ಕೊಂಡು ಬರೋದಿಲ್ಲ ನಾನು. ಅದೇ ಮಾಡೋದು ಪ್ರೀತಿ ಒಂದೇ. ಒಂದೊಂದು ಕಾರ್ ಹೊರಡ್ಬೇಕಾದ್ರೆ ನಮ್ಮ ಡ್ರೈವರ್ಗಳು ಯಾರು ಕರ್ಕೊಂಬರೋರು ಹೇಳ್ತಾರೆ, ಅಣ್ಣ ನೀವು ಮಾಡಿಲ್ದೆ ನಮ್ಮ ಗಾಡಿನೇ ಸ್ಟಾರ್ಟ್ ಆಗೋದಿಲ್ಲ ಅಂತಾರೆ. ಅದೇ ನಂದು ಒಂದೇ ರೀ ಹಾಡಿರೋದು, ಹುಟ್ಟಿದಾಗಿಂದ ಮಿಡ್ ನೈಟ್ ಮಸಾಲಾವರೆಗೂ ಇರೋದು ನಂದು ಒಂದೇ ಹಾಡು ಅಲ್ವಾ? ಕಾರ್ ಸ್ಟಾರ್ಟ್ ಆದ್ರೆ ಊರ್ ಸೇರೋರ್ಗು ನನ್ನ ಒಂದು ಹಾಡು ಸಾಕು, ಒಂದಲ್ಲ ಒಂದು ಹಾಡು ಬರ್ತಾನೆ ಇರುತ್ತೆ. ಯಾವ ಹಬ್ಬ ಬೇಕು ಹಾಡಿದೆ, ಮಗು ಹುಟ್ಸಿದಕ್ಕೆ ಹಬ್ಬ ಇದೆ, ರಾತ್ರಿ ಫಸ್ಟ್ ನೈಟ್ಗೂ ಹಾಡಿದೆ, ತಂದೆ ತಾಯಿ ಬಗ್ಗೆನೂ ಹಾಡಿದೆ, ಇನ್ನೇನ್ ಬೇಕು ನಿಮಗೆ ಅಲ್ವಾ? ಸೊ ಈ ಜರ್ನಿ ಬಂದ್ಬಿಟ್ಟು ಸುಮ್ಮನೆ ಇಲ್ಲ. ಮೂವತ್ತಾರು ವರ್ಷದ ಹಿಂದೆ ನಮ್ಮ ಎಂ ಪಿ ಪ್ರಕಾಶ್ ಅವ್ರ ಮಗಳು ಹೇಳ್ತಿದ್ರು, ಮಗಳು ಹೇಳ್ತಾ ಇದ್ರು ಇವಾಗ, ಅಣ್ಣ ನಾವು ನಿಮ್ಮ ಪಿಕ್ಚರು ಮದುವೆ ಮಾಡಿಕೊಂಡು ನಾವು premaloka ನೋಡಕ್ ಹೋದ್ವಿ ಅಂತ. ಮೂವತ್ತಾರು ವರ್ಷ ಆದರೂ premaloka ಮರೆಯೋಕ್ಕಾಗಲ್ಲ ಜನದ ಕೈಲಿ ಅಂದ್ರೆ ಇನ್ನೇನ್ ಮಾ ಇನ್ನೇನ್ರಿ ಸಾಧಿಸೋದು ನಾನು ಅಲ್ವಾ? ಇಲ್ಲಿಂದ ಹೋಗ್ತಾ ಒಂದು ಮಾತು ಕೊಟ್ಟು ಹೋಗ್ತೀನಿ, ನೆಕ್ಸ್ಟ್ ಇಯರ್ ನಿಮಗೆ premaloka ರೆಡಿ. ಧೈರ್ಯವಾಗಿ ಬಂದು ನಿಂತ್ಕೋತೀನಿ. ಎಕ್ಸ್ಪೆರಿಮೆಂಟ್ ಅಲ್ಲ, ನಿಮಗೆ ಇಷ್ಟ ಆಗೋ ಸಿನಿಮಾನೇ ಮಾಡ್ತೀನಿ ನಾನು. ನನಗೆ ಇಷ್ಟ ಆಗೋ ಸಿನಿಮಾ ಅಲ್ಲ ಇದು, ನಿಮಗೆ ಇಷ್ಟ ಆಗೋ ಸಿನಿಮಾ. ಪ್ರತಿ ಕುಟುಂಬ, ಪ್ರತಿ ಮನೆಯಲ್ಲಿ ಒಬ್ಬೊಬ್ರು ಮೆಲುಕು ಹಾಕ್ಬೇಕು, ತಾಳ ಹಾಕ್ಬೇಕಿದು ಸಿನಿಮಾ. ಅದು ನಾನು ಮಾಡುವಂಥ ಸಿನಿಮಾ. ಕಡಿಮೆ ಹಾಡಿರಲ್ಲ, ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡಿರುತ್ತೆ ಅಷ್ಟೇ.
ಶುರು ತಾಳ ಹಾಕಿದ್ರೆ ಕೊನೆವರೆಗೂ ತಾಳ ಹಾಕ್ತಾನೆ ಆಚೆ ಬರ್ಬೇಕು ನೀವು. ಆ ಥರ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮಗೆ. ನನಗೆ ಸಿನಿಮಾ ಮಾಡೋದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಈ ಸ್ನೇಹ, ಈ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ. ನಾನು ಎಷ್ಟು ದುಡ್ಡು ಹೋಗ್ಲಿ ದುಡ್ಡು ಬರಲಿ, ಸಿನಿಮಾ ಬಿಟ್ರೆ ಬೇರೆ ಏನು ಮಾಡಕ್ ಬರೋದು ಇಲ್ಲ, ಬೇರೆ ಮಾಡೋದು ಇಲ್ಲ ಅಂತ ಹೇಳ್ತಾ ಈ Jameer Ahamad ಅವರು ಯಾವಾಗಲೂ ಒಂದು ತಲೆಯಲ್ಲಿ ಇಟ್ಕೊಳ್ರಿ. ಅವ್ರು ಮಾತಾಡೋದು ಕೇಳಿಸಿದಿರಲ್ಲ ನಿಮಗೆ, ತದ್ಕ ಪುದ್ಕ ತದ್ಕ ಪುದ್ಕ ಅಂತ ಮಾತಾಡ್ತಾರೆ ಅಲ್ವಾ? ಬಟ್ ಆದ್ರೆ ಅವ್ರು ಹೇಳೋದನ್ನ ಒಪ್ಪಿಸ್ತಾರೆ. ಏನ್ ಹೇಳ್ಬೇಕು ಅಂತಿದಾರೋ ಅದನ್ನ ಪಟ್ ಅಂತ ಬಿಡ್ತಾರೆ ಅವರು. ಸೊ ಭಾಷೆ ಎಲ್ಲ ಮುಖ್ಯ, ನಾನು ಹೇಳಿದ್ದು ಮುಖ್ಯ, ನಾನು ಹೇಳ್ಬೇಕಾಗಿದ್ದು ಮುಖ್ಯ. ನನಗೆ ಭಾಷೆ ಬರಲಿಲ್ಲ ಅಂತ ಒಳಗಿಟ್ಕೊಳ್ಳಿಲ್ಲ ಅವರು. ಮನಸ್ಫೂರ್ತಿ ಮಾಡ್ತಾರೆ, ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ. ಎಲ್ಲಿ ಸಿಕ್ಕಿದ್ರು ಯಾವಾಗ ಸಿಕ್ಕಿದ್ರು ಇದೇ ತರ ನಗ್ತಾರೆ. ಒಳ್ಳೆ ಗುಣ ಇದೆ, ಈ ಗುಣ ಹೀಗೆ ಇರಲಿ ಸರ್ ನಿಮ್ದು. ಸರ್ ನಿಮ್ ಬಗ್ಗೆ ಮಾತಾಡ್ತಾರೆ, ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಲ್ರಿ ನೀವು, ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು. ನೋಡಿ ಅವ್ರ ಬಗ್ಗೆ ಮಾತಾಡಿದ್ರೆ ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ ಅಲ್ವಾ? ಕೇಳಿಸ್ಕೊಂಡ್ರಾ? ಓಕೆ ಆಯ್ತು, ಚಲೋ ನಾವು ಮಾಡ್ತೀವಿ. ಓಕೆ ಚಲೋ, ಎಲ್ಲ ಖುಷಿ ಆಯ್ತು ನಿಮ್ಮನ್ನು ನೋಡಿದ್ದು. ಮತ್ತೆ premaloka ಬಂದಾಗ ಮತ್ತೆ ನೆಕ್ಸ್ಟ್ ಉತ್ಸವಕ್ಕೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ ರೀ ನಾನು.
ಮೇಲೆ ಆಸೀನಿರುವ ಆತ್ಮೀಯರು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ವಿ ರವಿಚಂದ್ರ ಸಾಹೇಬ್ರೆ, ಇನ್ನೊಬ್ಬರು ಆತ್ಮೀಯರಾದಂಥ ಕೋಕಿಲ ಚಂದ್ರ ಕೋ ಸದಾ ಸಾಧು ಕೋಕಿಲ ಅವರೇ, ರವಿಚಂದ್ರ ಸಾಹೇಬ್ರ ಬಗ್ಗೆ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು, ತಾವು ಕೇಳಿಸ್ಕೊಂಡಿರ್ಬೋದು. ರವಿಚಂದ್ರ ಸಾಹೇಬ್ರವರು kannada film ಇಂಡಸ್ಟ್ರಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದಿದ್ದು ಕಲರ್ಫುಲ್ ಯಾರನ್ನ ಮಾಡಿದ್ರೆ ಅಂದರೆ ಅದು ರವಿಚಂದ್ರ ಸಾಹೇಬ್ರು ಅಂತ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು. ಅದ್ರ ಜೊತೆಯಲ್ಲೇ ನನಗೆ ಆಶ್ಚರ್ಯ ಆಗಿದ್ದು ಅದು prema loka ಅಂತ ತಮಗೆಲ್ಲ ಗೊತ್ತೇ ಇರೋದು. ಪಾರ್ಟ್ ಒನ್ prema loka ಎಲ್ಲ ಭಾಳಷ್ಟು ಜನ ಪಿಕ್ಚರ್ ನೋಡಿದ್ದಾರೆ. ಇನ್ನೊಂದು ವರ್ಷದಲ್ಲಿ premaloka ಪಾರ್ಟ್ ಟು ಬರ್ತಾ ಇದೆ. ಅದಲ್ಲಿ ಒಂದೆರಡು ಹಾಡಿಲ್ಲ, ಎಲ್ಲ ಪಿಕ್ಚರಲ್ಲಿ ನನ್ಗೆ ಗೊತ್ತಿದ್ದಂಗೆ ಒಂದು ಐದು ಆರು ಹಾಡು ಇರ್ತದೆ. ಈ ಪಿಕ್ಚರಲ್ಲಿ ಇಪ್ಪತ್ತೈದು ಹಾಡು ಅಂತ ಹೇಳಿದ್ರು. ಅದು ಯಾವುದು ಯಾವ ಥರ ಪಿಕ್ಚರ್ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ಇಪ್ಪತ್ತೈದು ಹಾಡು ಅಂದರೆ ಕನಿಷ್ಠ ಒಂದು ಹಾಡು ಹಾಡಬೇಕಾದ್ರೆ ಒಂದು ಐದು ನಿಮಿಷ ಆಗ್ತದೆ. ಅಂದರೆ ಇಪ್ಪತ್ತೈದು ಹಾಡು ಅಂದರೆ ಕನಿಷ್ಠ ಒಂದೂವರೆ ಎರಡು ಗಂಟೆ ಬರೀ ಹಾಡಲ್ಲೇ ಹೋಗ್ತದೆ. ಮತ್ತು ಪಿಕ್ಚರಲ್ಲಿ ಏನಿದೆ ಸರ್? ಇಲ್ಲ, ಇಪ್ಪತ್ತೈದು ಹಾಡು ಹಾಡು. ಈಗ ಪಿಕ್ಚರ್ ಮೂರು ಗಂಟೆ ಪಿಕ್ಚರ್, ಅದು ಮೂರು ಗಂಟೆ ಪಿಕ್ಚರಲ್ಲಿ ತಾವೇ ಹೇಳ್ದಂಗೆ ಇಪ್ಪತ್ತೈದು ಹಾಡುಗಳು ಇದೆ ಅಂತೀರಾ ನೀವು. ಒಂದು ಹಾಡು ಕನಿಷ್ಠ ಐದು ನಿಮಿಷ ಅಂತ ಆಗ್ತದೆ. ಐದು ಮಾತೆ ಹಾಡು ಆಯಿತು, ಹಂಗೆ ಆಯಿತು.
ರೇ ಮಾತೇ ಆಡ್ರಿ ಅದ್ರಲ್ಲಿ.
ತಮ್ಮ ಮುಂದಿನ ಬರ್ತಾ ಇರೋದು ಪಿಕ್ಚರ್ ಯಶಸ್ವಿ ಆಗಲಿ ಅಂತ ನಾನು ಭಗವಂತಂತ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೇದಾಗಲಿ ಅಂತ ಪ್ರಾರ್ಥನೆ.